ನಮಸ್ಕಾರ ಎಲ್ಲರಿಗೂ. ಸಂತೋಷದಿಂದ ಇರೋದಕ್ಕೆ ಏನು ಮಾಡಬೇಕು? ಸಂತೋಷ ಸಿಗೋದು ಹೇಗೆ? ಸಂತೋಷ ಸಿಗೋದು ಎಲ್ಲಿ ಸಿಗ್ತತಿ? ಸಂತೋಷ ಅಂದರೆ ಏನು ಅನ್ನೋದನ್ನು ಇವತ್ತಿನ ದಿವಸ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಈ ಒಂದು ವಿಡಿಯೋದಿಂದ ನಿಮ್ಮ ಜೀವನದಲ್ಲಿ ಏನಾದರೂ ಸ್ವಲ್ಪನಾದರೂ ಸಂತೋಷ ಹೆಚ್ಚಿಗೆ ಆದರೆ ಅದೇ ನನಗೆ ಸಂತೋಷ. ಸಂತೋಷ ಅಂದರೆ ಇದು ಒಂದು ನಮ್ಮ ಮಾನಸಿಕ ಸ್ಥಿತಿ. ಇದು ನಮಗೆ ಯಾವಾಗ ಬರ್ತತಿ ಅಂತಂದರೆ, ನಮಗೇನಾದರೂ ಬಯಸಿದ್ದು ಸಿಕ್ಕಾಗ, ಅಥವಾ ನಾವೇನಾದರೂ ನಿರೀಕ್ಷೆ ಇಟ್ಟದ್ದು ನಮ್ಗೆ ಸಿಕ್ಕಾಗ, ನಮ್ಮವ್ರಿಗೆ ಯಾರಿಗಾದರೂ ಒಳ್ಳೆಯದಾದಾಗ, ನಮ್ಮವ್ರಿಗೆ ಯಾರಿಗಾದರೂ ಜಯವಾದಾಗ ಅಥವಾ ನಮಗೆ ಜಯವಾದಾಗ, ರುಚಿಯಾದ ಊಟ ಸಿಕ್ಕಾಗ, ದುಡ್ಡು ಸಿಕ್ಕಾಗ, ಯಾವುದಾದ್ರೂ ಒಂದು ಒಳ್ಳೆಯ ನೋಟ ನೋಡಿದಾಗ, ಹಾಗೆ ನಮ್ಗೆ ನಮ್ಮ ಯಾರಾದರೂ ಶತ್ರುಗಳಿಗೆ ಕೆಟ್ಟದಾದಾಗ, ಅಂದರೆ ಕೆಟ್ಟದಾದಾಗ ನಾವು ಸಂತೋಷ ಪಡಬಾರ್ದು ಅಲ್ಲ, ನಾನು ನಿಜ ಸ್ಥಿತಿನ ಹೇಳ್ತಾ ಇದ್ದೀನಿ. ನಮಗೆ ಬೇರೆಯವರು ಏನಾದರೂ ಕೊಟ್ಟರೆ ಖುಷಿ ಆಗ್ತದೆ, ಅಥವಾ ಬೇರೆಯವರಿಂದ ನಾವು ಏನಾದರೂ ಪಡೆದುಕೊಂಡಾಗ ಖುಷಿ ಆಗ್ತದೆ. ಹೀಗೆ ಖುಷಿಯಾಗೋದಕ್ಕೆ, ಸಂತೋಷ ಪಡೋದಕ್ಕೆ ನೂರಾರು ಕಾರಣಗಳು. ಆ ಕಾರಣಗಳನ್ನೆಲ್ಲ ನಾವೇ ಸೃಷ್ಟಿ ಮಾಡ್ಕೊಂಡಿರ್ತೀವಿ. ಯಾವುದೇ ಥರದ ಖುಷಿ ಆಗಬೇಕಾದ್ರೂ ಅದಕ್ಕಿಂತ ಮೊದಲು ನಮ್ಮ ಮೈಂಡ್ನಲ್ಲಿ ಒಂದು ಥಾಟ್ ಪ್ರೊಸೆಸ್ ರೆಡಿ ಆಗಿರ್ತತಿ, ಥಾಟ್ ಪ್ರೊಸೆಸ್ ಸ್ಟಾರ್ಟ್ ಆಗಿರ್ತತಿ. ಅದೇನಂತಂದರೆ, ಓ ನನಗೆ ಇವತ್ತು ರುಚಿಯಾದ ತಿಂಡಿ ತಿನ್ನೋಕ್ಕೆ ಸಿಕ್ಕರೆ ಹೇಗೆ, ಓ ಇವತ್ತು ನನಗೆ 50,000 ರೂಪಾಯಿ ಲಾಭ ಆದರೆ ಹೇಗೆ, ಇವತ್ತಿನ ನಮ್ಮ ಕ್ರಿಕೆಟ್ ಮ್ಯಾಚ್ನಲ್ಲಿ ಭಾರತ ಗೆದ್ದರೆ ಹೇಗೆ, ಅಥವಾ ನನ್ನ ಮಗ ಅಥವಾ ಮಗಳು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ತಂದುಕೊಟ್ರೆ ಹೇಗೆ, ಈ ಥರ ಥಾಟ್ ಪ್ರೊಸೆಸ್ಗಳು ನಮ್ಮ ಮನಸ್ಸಿನಲ್ಲಿ, ನಿರೀಕ್ಷೆಗಳು ನಮ್ಮ ಮನಸ್ಸಿನಲ್ಲಿ ಹುಟ್ಕೊಂಡು ಅವು ಮುಂದೆ ಅವು ಸತ್ಯವಾದಾಗ, ಆ ನಿರೀಕ್ಷೆಗಳು ಈಡೇರಿದಾಗ ನಮಗೆ ಸಂತೋಷ ಆಗೋಕ್ಕೆ ಸ್ಟಾರ್ಟ್ ಆಗ್ತದೆ, ಸಂತೋಷ ಪ್ರಾರಂಭ ಆಗ್ತದೆ. ಆ ಪ್ರಸಂಗಗಳನ್ನು ನಾವು ಮೊದಲೇ ನಮ್ಮ ಮನಸ್ಸಿನಲ್ಲಿ ಸೃಷ್ಟಿ ಮಾಡ್ಕೊಂಡು ಬಿಟ್ಟಿರ್ತೀವಿ, ಅದೇ ನಿರೀಕ್ಷೆಯಲ್ಲಿ ಕುತ್ಕೊಂಡಿರ್ತೀವಿ. ನಾವು ಅಂದ್ಕೊಂಡಂತೆ ಅಥವಾ ಅದಕ್ಕಿಂತ ಉತ್ತಮ ಫಲಿತಾಂಶ ಸಿಕ್ಕರೆ ಭಾಳನೇ ಖುಷಿ ಆಗ್ತತಿ, ಇಲ್ಲ ಅಂತಂದರೆ ನಮಗೆ ದುಃಖ ಬೇಜಾರು ಕೂಡ ಆಗ್ತದೆ. ಆಗ್ತದೋ ಇಲ್ಲೋ, ನಾವು ಅಂದ್ಕೊಂಡದ್ದು, ನಾವು ನಿರೀಕ್ಷೆ ಇಟ್ಕೊಂಡದ್ದು ಯಾವತ್ತಾದರೂ ಈಡೇರಿಲ್ಲ ಅಂತಂದರೆ, ನಮ್ಮ ಎಕ್ಸ್ಪೆಕ್ಟೇಷನ್ ಮೀಟ್ ಆಗಲಿಲ್ಲ ಅಂದರೆ ಸಹಜವಾಗಿ ನಮಗೆ ದುಃಖ ಆಗೇ ಆಗ್ತದೆ. ಅಂದಮೇಲೆ ನಮಗೆ ಸಂತೋಷ ಆಗೋದು ನಮ್ಮ ಮನಸ್ಥಿತಿಯಿಂದನೇ ಹೊರತು ಫಲಿತಾಂಶದಿಂದ ಅಲ್ಲ. ಸಂತೋಷ ಅನ್ನೋದೇನೈತಲ್ಲ, ನಮ್ಮ ಮಾನಸಿಕ ಸ್ಥಿತಿ ಇದು. ನಾವು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವ ನಿರೀಕ್ಷೆ ಅಥವಾ ಎಕ್ಸ್ಪೆಕ್ಟೇಷನ್, ಅದರ ಮೇಲೇ ಈ ಸಂತೋಷ ಅವಲಂಬಿತ ಆಗಿರ್ತತಿ. ಭಾಳಷ್ಟು ಸಾರಿ ನಾವೇನು ಮಾಡ್ತೀವಿ ಅಂತಂದರೆ ನಮ್ಮ ಸಂತೋಷದ ಕಾರಣಗಳನ್ನು ಬೇರೆಯವ್ರ ಕೈಯಲ್ಲೇ ಕೊಟ್ಟಿರ್ತೀವಿ. ಅದು ಹೇಗಪ್ಪ ಅಂತಂದರೆ, ಮಗ ಹೆಚ್ಚಿಗೆ ಅಂಕ ತಂದರೆ ನಮಗೆ ಖುಷಿ ಆಗ್ತದೆ, ಆದರೆ ಅದು ನಮ್ಮ ಕೈಯಲ್ಲಿಲ್ಲ. ಅಂಕ ತರೋದು, ಮಾರ್ಕ್ಸ್ ಹೆಚ್ಚಿಗೆ ತರೋದು ಅದು ಮಗನ ಕೈಯಲ್ಲಿದೆ, ಅದು ನಮ್ಮ ಕೈಯಲ್ಲಿಲ್ಲ. ಹಾಗೆ ನಮಗೆ ಯಾರಾದರೂ ಏನನ್ನಾದರೂ ಕೊಟ್ಟರೆ ಸಂತೋಷ ಆಗ್ತದೆ, ಆದರೆ ಅದು ನಮ್ಮ ಕೈಯಲ್ಲಿಲ್ಲ. ಕೊಡೋದು ಬಿಡೋದು ಬೇರೆಯವ್ರಿಗೆ ಬಿಟ್ಟಿದ್ದು. ಹಾಗೆ ಕ್ರಿಕೆಟ್ನಲ್ಲಿ ಭಾರತ ವರ್ಲ್ಡ್ ಕಪ್ ಗೆದ್ದರೆ ನಮ್ಗೆ ಖುಷಿ ಆಗ್ತದೆ, ಆದರೆ ನಾವು ಹೋಗಿ ಆಡಿ ಗೆಲ್ಸೋಕ್ಕಾಗಲ್ಲಲ್ಲ, ನಾವು ಕ್ರಿಕೆಟರಲ್ಲ. ಅದಕ್ಕೋಸ್ಕರ ಆ ಗೆದ್ದಾಗ ಪಡೋ ಸಂತೋಷನೂ ನಮ್ಮ ಕೈಯಲ್ಲಿಲ್ಲ. ಹೀಗೆ ಭಾಳಷ್ಟು ಸಾರಿ ನಾವೇನು ಮಾಡ್ತೀವಿ ಅಂತಂದರೆ ಸಂತೋಷ ಪಡುವ ಕಾರಣಗಳನ್ನು ಬೇರೆಯವ್ರ ಕೈಯಲ್ಲೇ ಕೊಟ್ಬಿಟ್ಟಿರ್ತೀವಿ. ಓಕೆ, ಆಯಿತು, ಬೇರೆಯವ್ರ ಕೈಯಲ್ಲಿ ಕೊಡೋದು ತಪ್ಪಲ್ಲ, ಕೆಲವೊಂದು ಸಾರಿ ಕೊಡಲೇಬೇಕಾಗ್ತದೆ. ಆದರೆ ಅದು ಆಗದೇ ಇದ್ದಾಗ ನಾವು ದುಃಖ ಪಡಬಾರ್ದು. ಹೋಗಲಿ ಬಿಡಪ್ಪ, ನನ್ನ ಕೈಯಲ್ಲಿ ಇಲ್ಲಿದ್ದು ಆಗಿಬಿಟ್ಟತಿ, ಸೋತು ಬಿಟ್ಟಾರೆ ಅಥವಾ ಮಾರ್ಕ್ಸ್ ಕಡಿಮೆ ಬಂದುಬಿಟ್ಟವು ಅಂತ ಹೇಳಿ ನಮ್ಮಷ್ಟಕ್ಕೆ ನಾವು ಸಮಾಧಾನ ಪಟ್ಕೊಂಡು ಅಥವಾ ಇದ್ದಿದ್ರಲ್ಲೇ ಸಂತೋಷ ಪಡೋದಕ್ಕೆ ನಾವು ಪ್ರಯತ್ನ ಪಡಬೇಕಾಗ್ತದೆ. ಬಂದಷ್ಟು ಮಾರ್ಕ್ಸ್ನಲ್ಲಿ, ಬಂದಷ್ಟು ದುಡ್ಡಿನಲ್ಲಿ, ಬಂದಷ್ಟು ಲಾಭದಲ್ಲಿ ಖುಷಿ ಪಡೋದನ್ನು ನಾವು ಕಲಿಬೇಕಾಗ್ತದೆ. ನಮ್ಮ ಸಂತೋಷಕ್ಕೆ, ನಾವು ಸಂತೋಷವಾಗಿರೋದಕ್ಕೆ ಫಲಿತಾಂಶಗಳ ಕಾರಣ ಅಲ್ಲ, ನಮ್ಮ ನಿರೀಕ್ಷೆಗಳು. ಹಾಗೆ ನಾವು ಕೆಲವೊಂದು ಸಾರಿ ನಿರೀಕ್ಷೆಗಳನ್ನೇ ಇಟ್ಕೊಂಡಿರಂಗಿಲ್ಲ, ಉತ್ತಮ ಫಲಿತಾಂಶಗಳು ಬಂದುಬಿಟ್ಟಿರ್ತವೆ. ಆವಾಗ ನಮಗೆ ಅತಿ ಹೆಚ್ಚು ಸಂತೋಷ ಆಗೋದಕ್ಕೆ ಅವಕಾಶ ಇರ್ತೈತಿ, ಅತಿ ಹೆಚ್ಚು ಸಂತೋಷ ಆಗೋದು ಸಹಜ ಆಗಿರ್ತೈತಿ. ಆದರೆ ನಾವು ತಿಳ್ಕೊಳ್ಳಬೇಕಾದ ಪ್ರಮುಖ ವಿಚಾರ ಅಂದರೆ, ನಾವು ಸಂತೋಷವಾಗಿರೋದಕ್ಕೆ ನಾವು ನಮ್ಮಷ್ಟಕ್ಕೆ ನಾವು ನಿರ್ಧಾರ ಮಾಡಬೇಕಾಗ್ತದೆ. ನಾವು ಸಂತೋಷವಾಗಿರೋದಕ್ಕೆ ಹೊರ ಜಗತ್ತು ಕಾರಣ ಅಲ್ಲ, ಫಲಿತಾಂಶಗಳು ಕಾರಣ ಅಲ್ಲ. ನಾವು ಸಂತೋಷವಾಗಿರ್ತೀನಪ್ಪ ಅಂತ ಇವತ್ತೇ ನಾವು ನಿರ್ಧಾರ ಮಾಡಬೇಕಾಗ್ತದೆ. ನಾನು ಸಂತೋಷವಾಗಿರ್ಬೇಕಂದ್ರೆ ಬೇರೆಯವರಿಂದ, ಬೇರೆಯದರಿಂದ ನಿರೀಕ್ಷೆಗಳನ್ನು ಬಿಟ್ಟುಬಿಡ್ತೀನಿ, ನನ್ನ ಕೆಲಸ ನಾನು ಮಾಡ್ತೀನಿ. ನಾವೇನಾದರೂ 50,000 ರೂಪಾಯಿ ಲಾಭ ಗಳಿಸೋದಕ್ಕೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ, ಪ್ರಾರಂಭ ಮಾಡ್ತೀವಿ. ಆದರೆ 5,000 ರೂಪಾಯಿ ಲಾಭ ಸಿಕ್ಕರೂ ಖುಷಿಯಾಗಿಡೋದಕ್ಕೆ, ಖುಷಿಯಾಗೋದಕ್ಕೆ ನಾವು ತಯಾರಾಗಬೇಕಾಗ್ತದೆ. ಹೋಗಲಿ ಬಿಡಪ್ಪ, 5,000ನಾದರೂ ಲಾಭ ಆತಲ್ಲ ಅನ್ನೋದು ಖುಷಿ ಪಡಬೇಕಾದ ವಿಚಾರ ಆಗ್ತದೆ. ಜೀವನದಲ್ಲಿ ಕೆಲವೊಂದು ಸಾರಿ ನಾವು ಸೋತು ಬಿಡ್ತೀವಿ. ಏನಾದರೂ ಒಂದನ್ನು ಸೋತರೂ ಕೂಡ ಪಡೆದಿರ್ತೀವಿ, ಅನುಭವ ಇರ್ಬೋದು ಅಥವಾ ಬೇರೆ ಏನಾದರೂ ಇರ್ಬೋದು. ಸೋತಾಗ ಕೂಡ ನಮಗೊಂದು ಏನಾದರೂ ಲಾಭ ಆಗಿರ್ತೈತಿ, ಅದನ್ನು ನೋಡಿ ನಾವು ಖುಷಿ ಪಡೋದನ್ನು ಕಲಿಬೇಕಾಗ್ತದೆ. ನಾವು ಸಂತೋಷ ಪಡೋದಕ್ಕೆ ನೂರಾರು ಕಾರಣಗಳು ಸಿಗ್ತವೆ. ಅವುಗಳನ್ನು ನಾವು ಹುಡುಕಿಕೊಂಡು ಸಂತೋಷವಾಗಿರೋದಕ್ಕೆ ಪ್ರಯತ್ನ ಪಡಬೇಕು, ಪ್ರಾರಂಭ ಮಾಡಬೇಕು. ಸಣ್ಣ ಸಣ್ಣ ಕಾರಣಗಳಿಗೆ ಖುಷಿ ಪಡೋದನ್ನು ನಾವು ಮಕ್ಕಳನ್ನು ನೋಡಿ ಕಲಿಬೇಕಾಗ್ತದೆ.
ಮುಂದೆ ಜೀವನದಲ್ಲಿ ಏನಾಗ್ಬಿಡ್ತತೋ, ಹಿಂಗಾಗ್ತತೋ, ಹಂಗಾಗ್ತತೋ, ಹಂಗಾಗ್ಬಿಡ್ತತಿ, ಹಿಂಗಾಗ್ಬಿಡ್ತತಿ ಅನ್ನೋ ಚಿಂತೆ ಬಿಟ್ಟು ಈಗಿನ ಖುಷಿಯನ್ನು, ಈಗಿನ ಸಂತೋಷವನ್ನು ನಾವು ಕಳ್ಕೊಳ್ಬಾರ್ದು. ಸಂತೋಷ ಅತಿಯಾದ್ರೂ ಕಷ್ಟನೇ, ಕಡಿಮೆ ಆದ್ರೂ ಕಷ್ಟನೇ. ಅದಕ್ಕೋಸ್ಕರ ಸಂತೋಷವನ್ನು ಎಷ್ಟನ್ನು ಅನುಭವಿಸ್ಬೇಕೋ ಅಷ್ಟು ಅನುಭವಿಸಿ ಮತ್ತು ನಾವು ಎಲ್ಲಿಗೆ ಬರಬೇಕು ಅಂತಂದರೆ ಸಮಾಧಾನ ಸ್ಥಿತಿಗೆ ಬರಬೇಕು. ಸಮಾಧಾನ ಅಂದರೆ ಏನು ಅನ್ನೋದನ್ನು ನಾನು ಈ ಹಿಂದಿನ ನನ್ನ ವಿಡಿಯೋದಲ್ಲಿ ಈಗಾಗಲೇ ಹೇಳಿದ್ದೀನಿ. ಆ ವಿಡಿಯೋ ಸಮಾಧಾನ ಏನು ಅನ್ನೋದು ಬೇಕಾದರೆ ಆ ವಿಡಿಯೋ ನೋಡಿರಿ. ಸಮಾಧಾನ ಅಂದ್ರೇನು, ಸಮಾಧಾನ ಪಡೆಯೋದು ಹೇಗೆ, ಸಮಾಧಾನದಿಂದ ಏನೆಲ್ಲ ಲಾಭಗಳದವು ಅವನ್ನೆಲ್ಲ ನಾನು ಈ ಮುಂಚಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಬೇಕಾದರೆ ಹೋಗಿ ಸಮಾಧಾನ ಅಂದರೆ ಏನು ಅನ್ನೋದನ್ನು ಇನ್ನೊಂದು ಸರಿ ನೋಡ್ಕೊಳ್ಳಿ. ಒಟ್ಟಿನಲ್ಲಿ ಹೇಳೋದಾದರೆ ಸಂತೋಷ ಅನ್ನೋದು ಹೊರಗಿನ ಸ್ಥಿತಿಯಲ್ಲ, ನಮ್ಮ ನಿರೀಕ್ಷೆಗಳನ್ನು ಜಾಣತನದಿಂದ ಬಳಕೆ ಮಾಡೋದ್ರಿಂದ ನಾವು ಸಂತೋಷವನ್ನು ಪಡಿಬೋದು. ಸಂತೋಷವಾಗಿರೋದಕ್ಕೆ ದುಡ್ಡೇ ಬೇಕಂತ ಇಲ್ಲ, ಆದರೆ ದುಡ್ಡು ಇಂಪಾರ್ಟೆಂಟು, ದುಡ್ಡೇ ಬೇಕಂತ ಇಲ್ಲ. ನಾವು ಸಣ್ಣ ಸಣ್ಣ ಕಾರಣಗಳನ್ನು ಹುಡುಕಿಕೊಂಡು ಸಂತೋಷ ಪಡೋದನ್ನು ಸಣ್ಣ ಸಣ್ಣ ಕಾರಣಗಳನ್ನು ಕ್ರಿಯೇಟ್ ಮಾಡ್ಕೋಬೇಕಾಗ್ತದೆ. ನಮ್ಮಷ್ಟಕ್ಕೆ ನಾವೇ ನಿರೀಕ್ಷೆಗಳನ್ನು ಕಮ್ಮಿ ಮಾಡಿಕೊಂಡ್ರೆ ಸಂತೋಷ ಯಾವತ್ತಾದರೂ ಹೆಚ್ಚಿಗೆ ಆಕ್ಕಂತಲೇ ಹೋಗ್ತದೆ. ಹೆಚ್ಚು ಸಂತೋಷ ಜೀವನಕ್ಕೆ ಕಡಿಮೆ ನಿರೀಕ್ಷೆಗಳಿರಲಿ ಅಥವಾ ನಿರೀಕ್ಷೆಗಳನ್ನು ಇಟ್ಟು ಕೆಲಸ ಮಾಡಿ ಕಡಿಮೆ ಸಿಕ್ಕಾಗಲೂ ಖುಷಿ ಪಡೋದು, ಒಂದು ಫ್ಲೆಕ್ಸಿಬಿಲಿಟಿ, ಔದಾರ್ಯ, ಮೃದುತ್ವ ನಮ್ಮಲ್ಲಿ ಇರಬೇಕಾಗ್ತದೆ. ಮತ್ತೊಂದು ಉತ್ತಮ ವಿಚಾರದೊಂದಿಗೆ ಮುಂದಿನ ಸಾರಿ ಇದೇ ಚಾನಲ್ನಲ್ಲಿ ನಿಮ್ಮೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.